ನೀವು ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ನನ್ನ ಹೆಸರು ನಿಂಗಪ್ಪ ಅಂತ ಹೇಳ್ರಿ. ತಂದೆ ಹೆಸರು ನಾಗಪ್ಪ, ಊರು ನಾಗರಬಂಚಿ ರೀ. ಮೆದಿಕಿನಾಳ್, ನಮಗೆ ಮೆದಿಕಿನಾಳ್ ಪಂಚಾಯತಿಗೆ ಒಳಪಡುತ್ತೆ ರೀ. ಎಷ್ಟು 8-10 ಹಳ್ಳಿ ಬರ್ತವೆ. ಬೈಲ್ಗುಡ್ಡ, ಮ್ಯಾದ್ರಾಳ, ಚೆನ್ನಮ್ಮದಡ್ಡಿ ಅಂತೇಳಿ, ಅಂತರಗಂಗಿ, ನಾಗರಬಂಚಿ ಇವಷ್ಟು ಸೇರಿ ಇಲ್ಲಿಗೆ ಇದಕ್ಕೆ ಸಂಬಂಧ ಬರ್ತವೆ ಹಳ್ಳಿ.
ಸರ್, ನಿಮ್ಮ ಪಂಚಾಯತಿ ಭಾಗದಾಗ ಇವತ್ತು ಕೃಷಿ ಅಂತಂದ್ರೆ ಏನ್ ಬೆಳೀತಾರೆ?
ಕೃಷಿ ಅಂದ್ರ ಜಾಸ್ತಿ ತೊಗರಿ ಬೆಳಿತೀವಿ ರೀ. ತೊಗರಿ ಬೆಳಿತೀವಿ.
ತೊಗರಿ ಬೆಳೀತೀರಾ?
ತೊಗರಿ ಬೆಳಿತೀವಿ, ತೊಗರಿ, ಸಜ್ಜಿ.
ಸರ್, ಈಗ ಇನ್ನೊಂದು ವಿಚಾರದಲ್ಲಿ ಬಂದ್ರೆ ನಿಮ್ಮ ಒಂದು ಈ ಮೆದಿಕಿನಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಚನ್ನಮಲ್ಲಿಕಾರ್ಜುನ ಮಠ ಮತ್ತೆ ಅಶೋಕ ಶಿಲಾ ಶಾಸನದ ಬಗ್ಗೆ ಬಹಳ ವಿಶೇಷತೆ ಇದಾಗ್ತದ. ಈ ಚನ್ನಮಲ್ಲಿಕಾರ್ಜುನ ಮಠದ ಬಗ್ಗೆ ನಿಮ್ಮ ಆ ಒಂದು ವಿಚಾರ ಏನು? ಆ ಒಂದು ಮಠದ ಬಗ್ಗೆ ತಾವೇನ್ ತಿಳಿಸ್ತೀರಾ?
ಮಠದ ಬಗ್ಗೆ ಒಳ್ಳೆ ರೀತಿಯಿಂದ ನಡ್ಕೊಂಡು ಹೊಂಟೈತ್ರಿ ಈ ಮಠ. ಈಗ 2 ವರ್ಷಲಿದ್ರಿ, 2-3 ವರ್ಷಲಿಂದ ಮೊದ್ಲಿದ್ದ ಐತ್ರಿ. ಈಗ ಹೆಚ್ಚಿನ ಆದ್ಯತೆ 3 ವರ್ಷಲಿದ್ದ ದೊಡ್ಡ ಸಾಮೂಹಿಕ ಮದುವೆ ಆಗ್ಯಾವ್ರಿ ಮೊನ್ನೆ ಫಸ್ಟ್ನೇ ಸಲ. ಎಷ್ಟು 25 ಮದುವೆ ಆಗ್ಯಾವ್ರಿ. ಭಾಳ ಚೆನ್ನಾಗಿ ನಡ್ಕೊಂಡು ಪುರಾಣ ಇಂಥವೆಲ್ಲ ತಿಂಗಳಾನುಗಟ್ಲೆ ಪುರಾಣ ಮಾಡ್ತಾರೆ. ಭಾಳ ವಿಶೇಷ ಐತ್ರಿ.
ಸರ್, ಆ ಒಂದು ವಿಶೇಷತೆಯಲ್ಲಿ ಅಶೋಕ ಶಿಲಾ ಶಾಸನ ಕೂಡ ನಿಮ್ಮ ಒಂದು ವ್ಯಾಪ್ತಿಗೆ ಹತ್ತಿರ ಆಗಿರ್ತಕ್ಕಂಥ ಒಂದು ಸ್ಥಳ. ಆ ಸ್ಥಳನೂ ಕೂಡ ಬಹಳ ಪ್ರಸಿದ್ಧತೆ. ಆ ಸ್ಥಳದ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಅದ್ರ ಬಗ್ಗೆ ಏನ್ ನಮಗೆ ಅಷ್ಟು ಇದಿಲ್ರಿ, ಅದ್ರ ವಿಶೇಷತೆ ಐತಿ.
ಸರ್, ಈಗ ತಾವು ಅಧ್ಯಕ್ಷರಾಗ್ಬೇಕು, ಸಮಾಜ ಸೇವೆ ಮಾಡ್ಬೇಕು ಅಂತ ಆಸಕ್ತಿ ಹೇಗ್ ಬಂತು ತಮ್ಗೆ?
ಜನರ ಸೇವೆ ಮಾಡ್ಬೇಕು ಎಂಬುದು ಒಂದು ಅವಲಂಬನೆ ಇತ್ರಿ. 25 ವರ್ಷಲಿದ್ದ ಅದು ಈಡೇರೈತಿ ಅಂತ ನಮಗೆ ಅನಿಸಿಕೆ ರೀ.
25 ವರ್ಷಗಳಿಂದ ನಿಮ್ಮ ಒಂದು ಪ್ರಯತ್ನ, ಸತತ ಪ್ರಯತ್ನ.
ಇಲ್ಲಿದ್ದ ಹ್ಞೂ ರೀ, ಸತ ಪ್ರಯತ್ನ ಐತ್ರಿ. ಪ್ರಯತ್ನ.
ಸರ್, ಈ ಸತತ ಪ್ರಯತ್ನದಲ್ಲಿ ತಾವು ಎಷ್ಟು ಸಲ ಗೆದ್ದಿದ್ರಿ ಅಧ್ಯಕ್ಷ ಚುನಾವಣೆಯಲ್ಲಿ? ಎಷ್ಟು ಸಲ ಸೋತಿದ್ರಿ?
ಸೋತಿಲ್ರಿ, ಫಸ್ಟ್ನೇ ಸಲ ಇದೇ ಸಲ ನಿಂತ ಗೆದ್ದಿದ್ನಿ.
ಅಂದ್ರೆ
ಆದ್ರ ನಮ್ಮ ಪ್ರಯತ್ನದಿಂದ ಬ್ಯಾರೆದವ್ರನ್ನ ಇದ್ ಮಾಡಿದ್ವಿ ರೀ, ಗೆಲ್ಸಿ ಅಂತ ಬಂದಿದ್ವಿ ನಾವು 25 ವರ್ಷಲಿದ್ದ. ಈ ವರ್ಷ ನಾವ ನಿಂತ ನಾವ ಗೆದ್ದು ನಮ್ಮ ಅದೃಷ್ಟಕ್ಕ
ಅಲ್ಲ, ಈಗ ಬೇರೆಯವ್ರನ್ನ ತಾವು ಅಧ್ಯಕ್ಷರಾಗಿ ಮಾಡ್ತಾ ಇದ್ರಿ, ತಾವೇ ಈ ಸಲ ಅಧ್ಯಕ್ಷರಾಗ್ಬೇಕು, ಸೇವೆ ಮಾಡ್ಬೇಕು ಅಂತ ಹೇಳಿ ತಮ್ಗೆ ಹೇಗ್ ಅನಿಸ್ತು? ಯಾವ ವಿಚಾರಕ್ಕೋಸ್ಕರ ಈ ಪಂಚಾಯತಿ ಒಂದು ಅಧ್ಯಕ್ಷ ಸ್ಥಾನ ಆಯ್ಕೆ ಮಾಡ್ಕೊಂಡ್ರಿ?
ನಮ್ಮ ಗುಣಗಳಿಗೆ ನಮ್ಮ ಚನ್ಮಲ್ಲ ಇಂಥ ಆಶೀರ್ವಾದದಿಂದ ನಾವು ಎಲ್ಲರೂ ಸಹಕಾರ ಮಾಡಿ ಅನ್ಕೊಂಡಷ್ಟು ಮಾಡಿ ಅಧ್ಯಕ್ಷ ಮಾಡ್ರಿ.
ಸರ್, ಈಗ ಅಧ್ಯಕ್ಷರಾದ್ಮೇಲೆ ನೀವೇ ಏನೆಲ್ಲ ಮಾಡಿದ್ರಿ?
ಮಾಡೀವ್ರಿ ಸರ್.
ಅಭಿವೃದ್ಧಿ ಕಾರ್ಯಗಳಂದ್ರೆ?
ರೋಡ್ ಮಾಡೀವ್ರಿ, ಚರಂಡಿ ಎಲ್ಲ ಸಹಕಾರ ಮಾಡೀವ್ರಿ ಎಲ್ಲ. ಚರಂಡಿ, ರೋಡು, ಶಾಲೆ ಕಾಂಪೌಂಡು, ಶಾಲೆ ಶೌಚಾಲಯ ಎಲ್ಲ ಶಾಲೆ ಸಂಬಂಧಪಟ್ಟಂಗ್ರಿ.
ಹ್ಮ್ ಹ್ಮ್
ಗೇಟು, ಕಮಾನು, ಅಂಗನವಾಡಿ ಆಗಲಿ, ಅಂಗನವಾಡಿ ಶಾಲೆ ಕಾಂಪೌಂಡು, ಅಂಗನವಾಡಿ ಶೌಚಾಲಯ.
ಸರ್, ಇನ್ನು ಬೇಡಿಕೆಗಳು ಕೂಡ ಇದೇ ಇರುತ್ತೆ. ಸಹಜವಾಗಿ ಅಭಿವೃದ್ಧಿ ಕಾರ್ಯಗಳು ಮಾಡಬೇಕು, ಇದೇ ರೀತಿ ಮನೆಗಳು ಬೇಕು, ಇದೇ ರೀತಿ ಶಾಲೆಗಳ ರಸ್ತೆ ಇತ್ಯಾದಿ ಬೇಡಿಕೆಗಳ ಜನ ನಿಮ್ಮಲ್ಲಿ ಇಟ್ಟಿರ್ತಾರೆ.
ಜನ ಬೇಡಿಕೆ
ಏನೆಲ್ಲ ಬೇಡಿಕೆಗಳು ಇಟ್ಟಿದ್ದಾರೆ? ಆ ಬೇಡಿಕೆಗಳ ಏನೆಲ್ಲ ಪೂರೈಸ್ತಾ ಇದ್ದೀರಿ?
ಕೆಲವೊಂದು ಅಭ್ಯರ್ಥಿ ಇದನ್ನ ಸಾಲ್ವ್ ಮಾಡೀವ್ರಿ, ಕೆಲವೊಂದು ನಿನ್ನ ಅದಾವ್ರಿ, ಆಗಿಲ್ಲ. ಜನರ ಪೂರ್ತಿ ಮನ ಮುಟ್ಟಕ್ ಆಗಿಲ್ಲ. ಮುಂದಿನ ದಿನಮಾನದಲ್ಲಿ ಮಾಡ್ತೀವ್ರಿ.
ಏನ್ ಏನ್ ಕೆಲಸಗಳನ್ನ ಸಾಲ್ವ್ ಮಾಡಿದ್ರಿ, ಸಮಸ್ಯೆಗಳು?
ರೋಡ್ ಆಗಲ್ರಿ, ಚರಂಡಿ, ಮತ್ತಿಂತವು CC road ಆಗಲ್ರಿ, ಶಾಲಿ ಕಾಂಪೌಂಡು ಏನ್ರಿ, ಅಂಗನವಾಡಿ ಕಾಂಪೌಂಡು, ಶೌಚಾಲಯ, ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿವ್ರಿ.
ಸರ್, ಅತಿ ಹೆಚ್ಚಿನ ಆದ್ಯತೆ ತಾವು ಕೊಟ್ಟಿದ್ರಿ. ಜೊತೆಗೆ ಇನ್ನೊಂದು ಅಂದ್ರೆ ಸಾರಿಗೆ ಮತ್ತೆ ಇನ್ನೊಂದು ಶಾಲೆಗಳಿಗೆ ಏನಾದ್ರು ಡೆವಲಪ್ಮೆಂಟ್ ಗಳು ಮಾಡ್ಬೇಕಾಗಿದ್ಯಾ, ಹೇಗೆ?
ಮಾಡ್ಬೇಕ್ರಿ ನಿನ್ನ.
ಏನ್ ಡೆವಲಪ್ಮೆಂಟ್ ಗಳು ಮಾಡ್ಬೇಕಾಗಿದೆ?
ಶಾಲಿ ಮೈದಾನ ಇರ್ಲಿ, ಶೌಚಾಲಯ ಎಲ್ಲ, ಹೈಟೆಕ್ ಶೌಚಾಲಯ, ಸುತ್ತ ಕಾಂಪೌಂಡ್ ಅವೆಲ್ಲ ಅದಾವ್ರಿ ಇನ್ನ.
ಸರ್, ಈಗ ನಿಮ್ಮ ಪಂಚಾಯತಿ ಭಾಗದಲ್ಲಿ ಬಹುಮುಖ್ಯವಾಗಿ ಸಮಸ್ಯೆಗಳಂದ್ರೆ ಏನ್ ಸಮಸ್ಯೆ ಕಾಡ್ತದ?
ಸಮಸ್ಯೆ ಅಂದ್ರ ಚರಂಡಿ ಆಗ್ಬೇಕಾಗೈತ್ರಿ. ರೈತರಿಗೆ ಹೊಲಕ್ ಹೋಗೋ ದಾರಿ ಅವಶ್ಯಕತೆ ಐತ್ರಿ. ಮಳೆಗಾಲದಾಗ ಹೊಲಕ್ ಹೋಗಕ್ಕಾಗಲ್ಲ ರೈತರು, ಭಾಳ ಸಮಸ್ಯೆ ಐತ್ರಿ.
ಸರ್, ಎಲ್ಲದಕ್ಕೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿ ಹೆಚ್ಚು ಕೆಲಸ ಮಾಡ್ತಕ್ಕಂಥದ್ದು NRG ಬಗ್ಗೆ. ನಿಮ್ಮ ಅಭಿಪ್ರಾಯ ಏನು? NRG ಅಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡಕ್ ಸಾಧ್ಯತೆ ಇದೆ?
ಎನರ್ಜಿಯಾಗ ರೀ ಸ್ವಲ್ಪ ರೋಡು, ಚರಂಡಿ, ಈ ಸಾಲಿಗೆ ಸಂಬಂಧಪಟ್ಟಂಗ ಶೌಚಾಲಯ.
ಮತ್ತೆ
ಕೃಷಿಗೆ ಸಸಿ ಹಚ್ಚಕ್ಕೆ ಅವಕಾಶ ಕೊಟ್ಟಿವ್ರಿ ಇದ್ರಾಗ ನರೇಗಾದಾಗ ರೀ. ಹಚ್ಕೊಂಡಾರ ರೈತರು, ಆಸಕ್ತಿ ಇದ್ದಾರ. ತೋಟಗಾರಿಕೆ.
ತೋಟಗಾರಿಕೆ ಕೂಡ ಮಾಡಿದ್ರಿ?
ಮಾಡಿ ಮಾಡಿ.
ತೋಟಗಾರಿಕೆಯಲ್ಲಿ ಏನೆಲ್ಲ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ದೀರ ಅವ್ರಿಗೆ?
ದಾಳಂಬ್ರಿ ಆಗಲಿ ಏನ್ರಿ, ಸಸಿ ಹಚ್ಚೋದು, ಬಪಾಯಿ ಇಂಥವಕ್ಕೆಲ್ಲ ವ್ಯವಸ್ಥೆ ಮಾಡಿ ಕೊಟ್ಟಿವ್ರಿ.
ಸರ್, ಸ್ವಚ್ಛತೆಗೋಸ್ಕರ ನಿಮ್ಮ ಗ್ರಾಮೀಣ ಭಾಗದ ಜನ ಯಾವ ರೀತಿ ಸಹಕರಿಸ್ತಾರ?
ಸಹಕರಿಸ್ತಾರ್ರಿ.
ಅಂದ್ರೆ ಯಾವ ರೀತಿ ಎಲ್ಲ ಇದ್ ಮಾಡ್ತಾರ, ತಾವ್ ಯಾವ ರೀತಿ ಎಲ್ಲ ಕೆಲಸ ಮಾಡ್ತೀರಿ ಸ್ವಚ್ಛತೆಗೋಸ್ಕರ?
ಮಾಡ್ತೀವ್ರಿ. ಇಲ್ಲಿ ಕಸ ವಿಲೇವಾರಿ ಘಟಕ ಅಂತೇಳಿ ಒಂದು ಕಸ ವಿಲೇವಾರಿ ಘಟಕ ಮಾಡೀವ್ರಿ. ಹೆಚ್ಚಿನ ಆದ್ಯತೆ ಕೊಟ್ಟಿತ್ರಿ.